ಹಾಯ್ ಫ್ರೆಂಡ್ಸ್, ನಾನು ಇವತ್ತು ರಾಯರ ಬಗ್ಗೆ, ಜೀವನ ಚರಿತ್ರೆಯ ಬಗ್ಗೆ ಹೇಳೋದಕ್ಕೆ ನಾನು ಇಷ್ಟಪಡುತ್ತಿದ್ದೇನೆ. ಅದರಲ್ಲಿ ಮೊದಲನೇ ಸಾರಾಂಶ, ಗುರು ಇಲ್ಲದ ಜೀವನ ವ್ಯರ್ಥ. ಅದರ ಬಗ್ಗೆ ನಾನು ನಿಮಗೆ ಹೇಳೋದಕ್ಕೆ ಇಷ್ಟಪಡ್ತಿದ್ದೇನೆ. ಈ ವಿಡಿಯೋ ನೋಡೋಕ್ಕಿಂತ ಮುಂಚೆಯಲ್ಲಿ ಎಲ್ಲೂ ಸೆಂಟ್ರಲ್ಲಿ ವಿಡಿಯೋ ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ. ಸ್ಕಿಪ್ ಮಾಡಿದರೆ ಅರ್ಥ ಆಗೋದಿಲ್ಲ. ಸೊ ಹಾಗಾಗಿ ಲಾಸ್ಟ್ ಎಂಡಿಂಗ್ವರೆಗೂ ವಿಡಿಯೋ ನೋಡಿದರೆ ನಿಮಗೆ ಕರೆಕ್ಟಾಗಿ ಅರ್ಥ ಆಗುತ್ತದೆ ಅನ್ನೋದಕ್ಕೆ ನನಗೆ ಹೇಳೋಕ್ಕೆ ನಾನು ಇಷ್ಟಪಡ್ತಿದ್ದೇನೆ. ಬನ್ನಿ ಫ್ರೆಂಡ್ಸ್, ರಾಯರ ಗುರುವಿಲ್ಲದ ಜೀವನದ ವ್ಯರ್ಥದ ಬಗ್ಗೆ ನಾವು ವಿಡಿಯೋ ಸ್ಟಾರ್ಟ್ ಮಾಡೋಣ. ತಂದೆ ತಾಯಿ ಬಂಧು ಬಳಗ ಪ್ರತಿಯೊಬ್ಬರೂ ಇರಬೇಕು. ಇವರುಗಳು ಇಲ್ಲದೆಯೂ ಬದುಕಬಹುದು. ಎಲ್ಲರಿಂದ ದೂರಾಗಿ ಜಗತ್ತಿಗೆ ಬೇಡವಾದ ಮನುಷ್ಯನೆನಿಸಬಹುದು. ಆದರೆ ಗುರು ಇಲ್ಲದೆ ಬದುಕಲು ಅಸಾಧ್ಯ. ಗುರು ಇಲ್ಲದ ಬದುಕು ಅರ್ಥಹೀನ, ಅನರ್ಥಕಾರಕ. ಒಬ್ಬ ಕುರುಡನು ಎತ್ತರದ ಬೆಟ್ಟವನ್ನು ಎತ್ತಿ ಒಂಟಿಯಾಗಿ ವಿಹಾರ ಮಾಡುವಂತೆ ಆಗುತ್ತದೆ. ಪ್ರತಿಯೊಬ್ಬರು ಗುರುವನ್ನು ಹುಡುಕಿಕೊಳ್ಳಬೇಕು. ಗುರುವಿನ ಪಾದಗಳಲ್ಲಿ ತಲೆ ಇಟ್ಟು ಶರಣಾಗಬೇಕು. ಆಗ ಜೀವನದ ಮಾರ್ಗ ದೇದೀಪ್ಯಮಾನವಾಗುತ್ತದೆ. ಗುರುವಿನ ಅನುಗ್ರಹದಿಂದ ಮಹಾವಿಷ್ಣು ದೊರಕುತ್ತಾನೆ. ಸೊ ಹಾಗಾಗಿ ಎಲ್ಲರೂ ಗುರುರಾಯರನ್ನು ನೆನಪಿಸಿಕೊಳ್ಳಿ ಮತ್ತು ಗುರುರಾಯರನ್ನು ಬೇಡಿ, ಗುರುರಾಯರನ್ನು ಪೂಜಿಸಿ, ಒಳ್ಳೆಯದಾಗುತ್ತದೆ. Thank you.